ಮ್ಯಾಂಗೋ ಬೇಕಾ? ಮ್ಯಾಂಗೋ ಮ್ಯಾಂಗೋ ಹಾಂ, ವಾಶ್ ಮಾಡ್ಕೊಡ್ತೀನಿ ಬಾ.
ಹಾಯ್, ನಮಸ್ತೆ, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಮಂಗಳವಾರದ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಅದ್ರ ಜೊತೆಗೆ ಒಂದು ಪ್ಲೇಸ್ಗೂ ಕೂಡ ಹೋಗಿದ್ದೆ. ಸೊ ಅದನ್ನು ಕೂಡ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅವತ್ತು ಬೆಳಗ್ಗೆನೇ ನಾನು ಪಪಾಯ ಕಟ್ ಮಾಡಿದ್ದೆ. ಸೊ ಕಾಫಿ ಟೀನ ಸ್ಕಿಪ್ ಮಾಡಿ ಅದ್ರ ಬದಲು ಪಪಾಯ ಆ್ಯಡ್ ಆನ್ ಮಾಡಿದೆ. ಸೊ ಇದು ನಮ್ಮ ಮರದಲ್ಲೇ ಬಿಟ್ಟಿದ್ದು. ಸೊ ತುಂಬ ಸ್ವೀಟ್ ಇತ್ತು, ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಅದಾದಮೇಲೆ ನಾನು ಕಾಲೇಜ್ಗೆ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೆ. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಚಪಾತಿ, ಬೀಟ್ರೋಟ್ ಪಲ್ಯ ಮತ್ತು ಮ್ಯಾಂಗೋನ ಆ್ಯಡ್ ಮಾಡ್ಕೊಂಡಿದ್ದೆ ಅಂತ ಹೇಳ್ಬೋದು. ಸೊ ಚೆನ್ನಾಗಿತ್ತು ಕಾಂಬಿನೇಷನ್ ಅಂತ. ನೋಡಿ, ಇದು ಸುಕ್ಕ ಚಪಾತಿ ಮಾಡಿದ್ದು ನಾನು. ಸೊ ಒಂದೊಂದು ಸ್ಟೆಪ್ಪಲ್ಲಿ ನಾವು ಹೆಲ್ದಿ ಫುಡ್ಸ್ನ ಆ್ಯಡ್ ಆನ್ ಮಾಡೋಣ ಅಂತ ಅಷ್ಟೇ, ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಅಂತ. ಸೊ ನೋಡಿ, ಬೆಳಗ್ಗೆನೇ HD ಕೋಟೆ ಸಂತೆ ಶುರು ಆಗಿಬಿಟ್ಟಿತ್ತು. ನಾನು ಕಾಲೇಜ್ಗೆ ಹೋಗೋಷ್ಟರಲ್ಲಿ ನಾವು ನೋಡ್ತಾ ಇದ್ದೆ, ಮಂಗಳವಾರದ ಸಂತೆ ಇದು. ಸೊ ಅಲ್ಲಿಂದ ಬರಬೇಕಾದ್ರೆ ನಮ್ಮ ಕಾಲೇಜಲ್ಲಿ ನಮ್ಮ ಮ್ಯಾಮ್ ಮತ್ತು ಎಲ್ಲ ಕೊಲೀಗ್ಸ್ ಎಲ್ಲ ಸ್ವಲ್ಪ ಜನ ಹೋಗ್ತಾರೆ. ಸೊ ನಾನು ಸುಮ್ಮನೆ ಕಂಪನಿ ಕೊಡೋಣ ಅಂತ ಹೋದೆ. ಬಟ್ ನನಗೂ ಕೂಡ ತುಂಬ ಇಷ್ಟ ಆಯಿತು. ಸೊ ಅಲ್ಲಿ ಫ್ರೆಶ್ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸು ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ನಾನು ಕೂಡ ತಗೊಳ್ಳೋಣ ಅಂತ ಅಂದ್ಬಿಟ್ಟು ತಗೋತಾ ಇದ್ದೆ. ಸೊ ಇವತ್ತು ಜಾಸ್ತಿನೇ ಶಾಪಿಂಗ್ ಮಾಡಿದೆ ಅಂತ ಹೇಳ್ಬೋದು. ನನಗೆ ಗೊತ್ತಿರಲಿಲ್ಲ ಅಷ್ಟೊಂದು ನಾನು ತೊಗೊಂಬಂದೆ ಅಂತ. ಸೊ ವೆಜಿಟೇಬಲ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ರೀಸನಬಲ್ ರೇಟೇ ಇತ್ತು ಅಂತ ಹೇಳ್ಬೋದು. ಸೊ ನೋಡಿ, ಇಲ್ಲಿ ಆನಿಯನ್ನು ಅಷ್ಟೇ ತುಂಬ ಚೆನ್ನಾಗಿತ್ತು. ಬಟ್ ಆನಿಯನ್ ಎಲ್ಲ ಕೆಜಿಗಟ್ಟಲೆ ಎತ್ಕೊಂಬರೋಕ್ಕಾಗಲ್ಲ ಅಲ್ವಾ, ಕಾರ್ ಗೀರಲ್ಲಿ ಹೋಗ್ಬಿಟ್ಟಿದ್ದಿದ್ರೆ ಆರಾಮಾಗಿ ತಂದುಬಿಡ್ಬೋದಿತ್ತು. ಸೊ ನಾವು ಬಸ್ಸಲ್ಲಿ ಬರ್ತಾ ಇದ್ದರಿಂದ ಬರೀ ಸೊಪ್ಪು, ತರಕಾರಿ, ಹಣ್ಣು ಬರೀ ಇಷ್ಟು ಮಾತ್ರ ತಗೊಂಡೆ. ಸೊ ನೋಡಿ, ನಿಂಬೆಹಣ್ಣು ಕೂಡ ಚೆನ್ನಾಗಿತ್ತು. ಸೊ ನೋಡಿ, ಒಂದೊಂದು ಅಷ್ಟೇ ಒಂದೊಂದು ಪ್ಲೇಸ್ಗಳಲ್ಲಿ ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಏನು ಅಂತಂದರೆ ತೊಗೊಂಬಂದ ತಕ್ಷಣ ಒಂದು ಎರಡೇ ದಿನಕ್ಕೆ ಅದು ಒಂದು ಸ್ವಲ್ಪ ಬಾಡೋದಂಗೆ ಆಗ್ಬಿಡುತ್ತೆ. ಬಟ್ ಇದು ಆ ಥರ ಏನಾಗಲಿಲ್ಲ, ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ಫ್ರೆಶ್ ಆಗಿತ್ತು. ಸೊ ಅದಕ್ಕೋಸ್ಕರನೇ ನೆಕ್ಸ್ಟ್ ಅದಾದಮೇಲೆ ನೋಡಿ ವೆಜಿಟೇಬಲ್ಸ್ ಎಲ್ಲ ತೊಗೊಂಡೆ, ಅದಾದಮೇಲೆ ಫ್ರೂಟ್ಸು ಕೂಡ ತೊಗೊಂಡೆ. ಮನೆಗೆ ಬಂದ್ವಿ. ಸೊ ಎಲ್ಲ ಇಷ್ಟು ಐಟಮ್ಸ್ಗಳು ತಂದಿದ್ದೆ, ನನಗೇ ಗೊತ್ತಿರಲಿಲ್ಲ. ಸೊ ಮನೆಗೆ ಬಂದ ತಕ್ಷಣ ಸಾಕಾಗೋಯ್ತು ನಾನು ಅಲ್ಲಿ ಎಲ್ಲ ಎತ್ಕೊಂಬರೋ ಅಷ್ಟರಲ್ಲಿ. ಸೊ ಇದು ನಮ್ಮ ಮನೇಲಿ ಇದ್ದಿದ್ದು ಆಲ್ರೆಡಿ ಹಳೆ ಈರುಳ್ಳಿ ಇತ್ತು. ಸೊ ಅದನ್ನೆಲ್ಲ ಇದಕ್ಕೆ ಎತ್ತಿಟ್ಬಿಟ್ಟು ಸೊ ಇವಾಗ ತಂದಿದ್ದೆಲ್ಲನೂ ಕೂಡ ನಾನು ಸೆಗ್ರಿಗೇಟ್ ಮಾಡಿದೆ. ಸೊ ನೋಡಿ ಅದ್ರ ಜೊತೆಗೆ ಚಿಕ್ಕೀಸು ಅವು ಕೂಡ ಚೆನ್ನಾಗಿರುತ್ತೆ ಅಲ್ಲಿ. ಸೊ ಅದನ್ನು ತೊಗೊಂಡೆ, ಏನಕ್ಕಾದ್ರೂ ಬೇಕಾಗುತ್ತಲ್ವ, ಹೊರಗಡೆ ಓಡಾಡ್ತಿರ್ತೀವಿ. ಸೊ ನೋಡಿ ಮೂಲಂಗಿ, ಕ್ಯಾರೆಟ್ ಇರ್ಬೋದು. ಸೊ ಪ್ರತಿಯೊಂದು ಕೂಡ ತೊಗೊಂಡೆ. ಸೊ ತೋತಾಪುರಿ ಮಾವಿನಕಾಯಿ ದೋರ್ಗಾಯಿ ಥರ ಇರುತ್ತಲ್ಲ, ಸೊ ಅದು ತುಂಬ ಚೆನ್ನಾಗಿರುತ್ತೆ ನೋಡಿ ಇದು. ಸೊ ಇದನ್ನು ಕೂಡ ತೊಗೊಂಡೆ 1 kg. ತುಂಬ ತುಂಬ ದೊಡ್ಡದಿದ್ದರಿಂದ 4 ಬಂತು. ಆಮೇಲೆ ಸೊಪ್ಪುಗಳು ಮಾಮೂಲಿ ನಮ್ಮ ಮನೇಲಂತೂ ಮಸೊಪ್ಪು ಸಾರು ಸಖತ್ ಇಷ್ಟ ನಮ್ಮ ಮನೆಯವ್ರಿಗೆ. ಸೊ ಮಸೊಪ್ಪು ಕೂಡ ಎಲ್ಲ ಥರ ಸೊಪ್ಪುಗಳನ್ನು ಕೂಡ ತಂದೆ. ಬೆಳ್ಳುಳ್ಳಿ ಇರ್ಬೋದು, ಈರುಳ್ಳಿ ಒಂದು ತೊಗೊಳ್ಳಿಲ್ಲ, ಮನೇಲೇ ಇತ್ತಲ್ಲ ಅಂತ ಅಂದ್ಬಿಟ್ಟು. ಮಾಮೂಲಿ ಟೊಮೊಟೊ ಅವೆಲ್ಲ ಏನೇನು ಬೇಕೋ ಅದನ್ನು ಎಮರ್ಜೆನ್ಸಿಗೆ ಬೇಕಾಗಿರೋ ಅಷ್ಟು ತೊಗೊಂಡೆ, ಸಾಕು ಈ ವೀಕ್ಗೆ ಅಂತ ಅಂದ್ಬಿಟ್ಟು. ಕ್ಯಾಪ್ಸಿಕಮ್ ಎಲ್ಲ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅದು ಅಲ್ಲದೆ ಇಲ್ಲಿಗೆ ಸಿಟಿ ಕಂಪೇರ್ ಮಾಡಿದ್ರೆ ಪ್ರೈಸು ಕೂಡ ರೀಸನಬಲ್ ಇತ್ತು ಅಂತ ಹೇಳ್ಬೋದು. ನೋಡಿ ಈ ಥರ ಸಂತೆಗಳೆಲ್ಲ ಮಾಡಿದಾಗ ಎಸ್ಪೆಷಲಿ ಇದು ಮಂಗಳವಾರದ ಸಂತೆ ಮತ್ತು KRS ಭಾನುವಾರದ ಸಂತೆ ಮಾಡ್ತಾರೆ. ಸೊ ಅಲ್ಲಿಗೆಲ್ಲ ನಾನು ಜಾಸ್ತಿ ಹೋಗ್ತಿದ್ದೆ, ಬಟ್ ಇಲ್ಲಿಗೆ ಹೋಗಿರಲಿಲ್ಲ. ಸೊ ಇದು HD ಕೋಟೆ ಮಂಗಳವಾರದ ಸಂತೆ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ನನಗೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕಲ್ವ ಎಲ್ಲ ವಿಷಯಕ್ಕೂ. ಏಕೆ ಅಂತಂದರೆ ನನಗೆ ಈ ಥರ ವಿಷಯಗಳಲ್ಲಿ ನಾನು ಆನ್ಲೈನ್ ಶಾಪಿಂಗ್ನ ನಾನು ಇಷ್ಟಪಡಲ್ಲ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನನಗೆ ನಾನೇ ನೋಡಿ ವೆಜಿಟೇಬಲ್ಸು ಪ್ರತಿಯೊಂದು ವಸ್ತುಗಳನ್ನ ನಾನೇ ನೋಡಿ ತೊಗೋಬೇಕು, ಆವಾಗಲೇ ನನಗೆ ಸಮಾಧಾನ ಅಂತ ಹೇಳ್ಬೋದು. ಇಲ್ಲಾಂದರೆ ಸುಮ್ಮನೆ ನಮ್ಮ ಕ್ವಾಲಿಟಿ ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ ಅಂತ ಆಮೇಲೆ ಕಂಪ್ಲೇಂಟ್ ಮಾಡೋದ್ರ ಬದಲು ನಾವು ತೊಗೊಳ್ಳುವಾಗಲೇ ನೋಡ್ಕೊಂಡು ತೊಗೊಂಬಿಟ್ರೆ ಒಳ್ಳೆಯದು ಅಂತ. ಅದಕ್ಕೆ ನಾನು ಆಲ್ಮೋಸ್ಟ್ ಕೆಲವು ವಿಷಯಗಳಲ್ಲಿ ನನಗೆ ಆನ್ಲೈನ್ ಶಾಪಿಂಗ್ ಅಂತೂ ಇಷ್ಟ ಆಗಲ್ಲ ಅಂತ ಹೇಳ್ಬೋದು. ಸೊ ಅದಕ್ಕೆ ನಾವೇ ಹೋಗಿ ಸಂತೆಲಿ ನೋಡಿ ಇಷ್ಟಪಟ್ಟು ತೊಗೊಂಡ್ರೆ ಆವಾಗ ಒಂಥರ ಏನೋ ಸ್ಯಾಟಿಸ್ಫ್ಯಾಕ್ಷನ್, ನಮ್ಮ ಮನೆಗೆ ಬೇಕಾಗಿರೋ ವಸ್ತು ತೊಗೊಂಡ್ವಿ ಅಂತ ಅನ್ನೋ ಥರ.
ಮ್ಯಾಂಗೋ ಬೇಕಾ? ಮ್ಯಾಂಗೋ ಮ್ಯಾಂಗೋ ಹಾಂ ವಾಶ್ ಮಾಡ್ಕೊಡ್ತೀನಿ ಬಾ.
ನೋಡಿ ಅದಾದಮೇಲೆ ಮಾವಿನಕಾಯಿ ಕಟ್ ಮಾಡಿದೆ. ಸೊ ಇದೊಂಥರ ದೋರ್ಗಾಯಿ ಅಂತ ಹೇಳ್ಬೋದು, ತೋತಾಪುರಿ ಮಾವಿನಕಾಯಿ. ಒಂದು ಸ್ವಲ್ಪ ಪೂರ್ತಿ ಹಣ್ಣು ಇಲ್ಲ, ಪೂರ್ತಿ ಕಾಯಿ ಇಲ್ಲ ಆ ಥರ. ಸೊ ಇದಕ್ಕೆ ನಾನು ಖಾರದ ಪುಡಿ ಮತ್ತು ಉಪ್ಪಿನ ಪುಡಿ ಮಿಕ್ಸ್ ಮಾಡಿಬಿಟ್ರಂತೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಎಸ್ಪೆಷಲಿ ನಾವು ಮನೇಲಿ ಮಾಡಿರುವಂಥ ಬೇಳೆ ಸಾಂಬಾರು ಪುಡಿ ಮಿಕ್ಸ್ ಮಾಡಿದ್ರಂತೂ ಚೆನ್ನಾಗಿರುತ್ತೆ. ಸೊ ಅದ್ರ ಮಾರನೇ ಕಾಲೇಜ್ಗೂ ಕೂಡ ಇದನ್ನು ಕಟ್ ಮಾಡ್ಕೊಂಡು ತೊಗೊಂಡೋಗಿದೆ, ಚೆನ್ನಾಗಿತ್ತು ಅಂತ ಹೇಳ್ಬೋದು ಗೈಸ್. ನೋಡಿ ಒಂಥರ ಏನೋ ಸ್ಯಾಟಿಸ್ಫ್ಯಾಕ್ಷನ್, ನಾವೇ ಹೋಗಿ ನಮ್ಮ ಮನೆಗೆ ಏನು ಬೇಕು ಅನ್ನೋ ವಸ್ತುನ ನಾವೇ ಮುಂದೆ ನಿಂತು ತೊಗೊಂಡ್ರೆ ಏನೋ ಒಂಥರ ನನಗಂತೂ ಸಮಾಧಾನ ಅಂತ ಹೇಳ್ಬೋದು. ಇದೆಲ್ಲ ಆನ್ಲೈನ್ ಶಾಪಿಂಗಲ್ಲಿ ಸಿಗಲ್ಲ, ಯಾಕೆಂದರೆ ಮನೇಲಿ ಕೂತ್ಕೊಂಡು ಸುಮ್ಮನೆ ಅದು ಎಮರ್ಜೆನ್ಸಿಗೆ ಓಕೆ, ಇಲ್ಲ ಟೈಮ್ ಇದ್ದಾಗ ನಾವು ಅಲ್ಲೇ ಹೋಗಿರ್ತೀವಿ. ಸೊ ಆ ಥರ ಟೈಮಲ್ಲಿ ನಾವೇ ತೊಗೊಂಡ್ರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಆವಾಗ ನಮ್ಗೆ ಏನು ಬೇಕು ಅಂತ ನಮಗೆ ಐಡಿಯಾ ಇರುತ್ತೆ ಅಂತ. ಸೊ ಅದಾದಮೇಲೆ ನೋಡಿ ಸಾಯಂಕಾಲ ಆ್ಯಸ್ ಯೂಶ್ವಲ್ ದೇವ್ರ ದೀಪ ಎಲ್ಲ ಹಚ್ಚಿದೆ. ಇದೆಲ್ಲ ಸ್ವಲ್ಪ ಆರಕ್ಕೆ ಬಿಟ್ಟಿದೆ, ಯಾಕೆಂದರೆ ಒದ್ದೆ ಒದ್ದೆ ಇತ್ತು ಅಂತ. ಸೊ ಆರಿದ್ಮೇಲೆ ಎತ್ತಿಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು. ಸೊ ದೇವ್ರ ಪೂಜೆ ಎಲ್ಲ ಆಯಿತು ಅಂತ ಹೇಳ್ಬೋದು.
ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್. ಈ ಥರ ಸಂತೆಗಳಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ಅಥವಾ ಶಾಪಿಂಗ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ ನೋಡಿ. ಎಷ್ಟು ಚೆನ್ನಾಗಿ 20 ರೂಪಾಯಿಗೆ ಅಷ್ಟೊಂದು ನಿಂಬೆಹಣ್ಣುಗಳೆಲ್ಲ ಕೊಟ್ಟಿದ್ದರು. ಸೊ ಚೆನ್ನಾಗಿತ್ತು ಅಂತ ಹೇಳ್ಬೋದು ಹೆಗ್ಗಡದೇವನ ಕೋಟೆ ಸಂತೆ, ಮಂಗಳವಾರದ ಸಂತೆ ಅಂತ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ ಗೈಸ್. ಅಲ್ಲಿ ತನಕ ನನ್ನ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Bye, take care.